ಪ್ರತಿನಿತ್ಯ ಹೆಚ್ಚು ಕಲೆಕ್ಷನ್ ಆಗುವ ಕುಮಟಾ-ಕಾರವಾರ ಬಸ್ ವಾರದಲ್ಲಿ ಎರಡು ಮೂರು ಬಾರಿ ಮಾರ್ಗ ಮಧ್ಯದಲ್ಲಿ ಕೆಟ್ಟು ನಿಲ್ಲುವುದರಿಂದ ಕಾಲೇಜ್ ಮತ್ತು ಉದ್ಯೋಗಕ್ಕಾಗಿ ತೆರಳುವ ಪ್ರಯಾಣಿಕರಿಗೆ ತೀವ್ರ ತೊಂದರೆಯಾಗಿದೆ.
ಹೌದು, ಎನ್ಡಬ್ಲ್ಯೂ ಕೆಆರ್ಟಿಸಿ ಕುಮಟಾ ಘಟಕಕ್ಕೆ ಸಂಬಂಧಿಸಿದ ಈ ಬಸ್ ಪ್ರತಿನಿತ್ಯ ಏಳು ಮೂವತ್ತು ಗಂಟೆಗೆ ಸರಿಯಾಗಿ ಕುಮಟಾದಿಂದ ಕಾರವಾರಕ್ಕೆ ತೆರಳುತ್ತದೆ. ಸರಿಸುಮಾರು ನೂರಕ್ಕೂ ಅಧಿಕ ಪ್ರಯಾಣಿಕರನ್ನ ಹೊತ್ತೊಯ್ಯುವ ಈ ಬಸ್ನಲ್ಲಿ ಶೇಕಡ ಎಪ್ಪತ್ತರಷ್ಟು ಪ್ರಯಾಣಿಕರು ಉದ್ಯೋಗಿಗಳು ಮತ್ತು ಕಾಲೇಜು ವಿದ್ಯಾರ್ಥಿಗಳಿರುತ್ತಾರೆ. ಅದರಲ್ಲೂ ಪ್ರತಿನಿತ್ಯ ಸೀಬರ್ಡ್ ನೌಕಾನೆಲೆ ಸೇರಿದಂತೆ ಅಂಕೋಲಾ, ಕಾರವಾರ ಸರ್ಕಾರಿ ಕಚೇರಿಗಳ ನೌಕರರು ಮತ್ತು ವಿವಿಧ ಖಾಸಗಿ ಸಂಸ್ಥೆಗಳಲ್ಲಿ ಕೆಲಸ ಮಾಡುವ ಉದ್ಯೋಗಿಗಳೇ ಹೆಚ್ಚಾಗಿ ಈ ಬಸ್ನಲ್ಲಿ ಪ್ರಯಾಣಿಸುತ್ತಾರೆ. ಈ ಬಸ್ ವಾರದಲ್ಲಿ ಎರಡು ಮೂರು ಬಾರಿ ಕೆಟ್ಟು ನಿಂತರೆ ಮಾರ್ಗ ಮಧ್ಯದಲ್ಲಿ ಪ್ರಯಾಣಿಕರು ಪರದಾಡುವ ದುಸ್ಥಿತಿ ಎದುರಾಗುತ್ತದೆ. ಈ ಬಸ್ನ ಹಿಂದೆ ಬರುವ ಎಲ್ಲಾ ಬಸ್ಗಳು ಹೌಸ್ಫುಲ್ ಆಗಿ ಬರುವುದರಿಂದ ಆ ಬಸ್ಗಳು ನಿಲ್ಲುವುದಿಲ್ಲ. ಇದರಿಂದ ತಾಸುಗಳ ಕಾಲ ಕಾದು ಬೇರೆ ಬಸ್ ಹಿಡಿದು ಕಚೇರಿ ತಲುಪುವಷ್ಟರಲ್ಲಿ ಕಚೇರಿ ಅವಧಿ ಆರಂಭವಾಗಿರುತ್ತದೆ. ಲೇಟಾಗಿ ಕಚೇರಿಗೆ ಬಂದಿದ್ದರಿಂದ ಮೇಲಾಧಿಕಾರಿಗಳಿಂದ ಬೈಸಿಕೊಳ್ಳಬೇಕಾಗುತ್ತದೆ. ಕೆಲ ಕಚೇರಿಗಳಲ್ಲಿ ಲೇಟ್ ಪೇಮೆಂಟ್ ಕೂಡ ಕಟ್ ಮಾಡಲಾಗುತ್ತದೆ. ಸೀಬರ್ಡ್ನಲ್ಲಿ ಲೇಟ್ ಆದರೆ ಆ ದಿನ ಕೆಲಸವೇ ಸಿಗಲ್ಲ. ಇಂತಹ ಸ್ಥಿತಿ ಇರುವಾಗ ಈ ಬಸ್ ವಾರಕ್ಕೆ ಎರಡು ಮೂರು ಬಾರಿ ಕೆಟ್ಟು ನಿಲ್ಲುವುದರಿಂದ ಖಾಸಗಿ ಮತ್ತು ಸರ್ಕಾರಿ ಉದ್ಯೋಗಿಗಳಿಗೆ ತೀರಾ ಸಮಸ್ಯೆಯಾಗುವಂತಾಗಿದೆ.
ನಮ್ಗೆ ಏಳುವರೆ ಬಸ್ ಬಿಟ್ಟರೆ ಎಂಟು ಎಂಟು ಕಾಲ್ರ ಬಸ್ಸು. ಏಳುವರೆ ಬಸ್ ನಮಗೆ ಸರಿ ಆಗುತ್ತೆ ಕಾಲೇಜಿಗೆ ಹೋಗಿ ಮುಟ್ಟಲಿಕ್ಕೆ. ಎಂಟು ಗಂಟೆ ಬಸ್ ನಮ್ಗೆ ಲೇಟ್ ಆಗುತ್ತೆ, ಪಿರಿಯಡ್ ಎಲ್ಲ ಮಿಸ್ ಆಗುತ್ತೆ. ವಾರದಲ್ಲಿ ಎರಡು ದಿನ ಈ ಬಸ್ ಸರಿಯಾಗಿ ಬಿಡೋದಿಲ್ಲ, ಮಧ್ಯದಲ್ಲಿ ಹಾಳಾಗ್ತದೆ. ನಾವು ತುಂಬ ಸಲ ಇನ್ಫಾರ್ಮ್ ಮಾಡಿದ್ದೀವಿ, ಬಟ್ ಅವರೇನು ಸರಿ ಮಾಡಲಿಲ್ಲ. ಇದೇ ಥರ ಆದರೆ ನಮ್ಮ ಕಾಲೇಜಿಗೆ ಲೇಟ್ ಆಗ್ತದೆ, ಪಿರಿಯಡ್ ಮತ್ತೆ ಮಿಸ್ ಆಗ್ತದೆ. ನಮ್ಗೆ ಸರಿಯಾಗಿರೋ ಬಸ್ಸನ್ನು ಬಿಡಬೇಕು, ಇಲ್ಲ ಅಂತಂದರೆ ನಮ್ಮ ಕಾಲೇಜಿಗೆ ಹೋಗೋರಿಗೆ, ದೂರ ದೂರ ಉದ್ಯೋಗಗಳಿಗೆ ಹೋಗೋರಿಗೆಲ್ಲ ತೊಂದರೆ ಆಗ್ತದೆ. ಅದಕ್ಕೆ ನೀವು ಡಿಪೋದವರು ಸರಿಯಾಗಿ ಬಸ್ಸನ್ನು ಬಿಡಬೇಕಾಗಿ ನಾವು ವಿನಂತಿಸಿಕೊಳ್ಳುತ್ತೇವೆ.
ಪ್ರತಿನಿತ್ಯ ಈ ಬಸ್ ಮೂರು ಟ್ರಿಪ್ ಹೊಡೆಯುವುದರಿಂದ ಸುಮಾರು ಇಪ್ಪತ್ತೈದರಿಂದ ಮೂವತ್ತು ಸಾವಿರ ರೂಪಾಯಿ ಕಲೆಕ್ಷನ್ ಆಗುತ್ತದೆ. ಆದರೂ ಈ ಬಸ್ ಸ್ಥಿತಿಯಲ್ಲಿ ಮಾತ್ರ ಯಾವುದೇ ಬದಲಾವಣೆಯಾಗಿಲ್ಲ. ಚಾಲಕ ನಿರ್ವಾಹಕರನ್ನ ಕೇಳಿದರೆ ಡಿಪೋದಲ್ಲಿ ನೀಡಲಾದ ಬಸ್ ಅನ್ನ ತರುತ್ತೇವೆ ಎಂದು ತಮ್ಮ ಅಸಹಾಯಕತೆಯನ್ನ ತೋಡಿಕೊಳ್ಳುತ್ತಾರೆ. ಇನ್ನು ಈ ಬಗ್ಗೆ ಸಾಕಷ್ಟು ಬಾರಿ ಡಿಪೋ ಮ್ಯಾನೇಜರ್ ಅವರಿಗೆ ತಿಳಿಸಿದರೂ ಪ್ರಯೋಜನವಾಗಿಲ್ಲ. ಇದೇ ರೀತಿ ಸಮಸ್ಯೆ ಮುಂದುವರೆದರೆ ಪ್ರತಿಭಟನೆ ಮಾಡುವುದು ಅನಿವಾರ್ಯವಾಗುತ್ತದೆ ಎಂದು ಪ್ರಯಾಣಿಕ ಮಾರುತಿ ಶೆಟ್ಟಿ ಎಚ್ಚರಿಸಿದರು.
ನಾವು ಎರಡು ವರ್ಷದಿಂದ ಈ ಬಸ್ಸಲ್ಲಿ ಓಡಾಡ್ತಾ ಇದ್ದೇವೆ. ನಾವು ಕಾರವಾರಕ್ಕೆ ಉದ್ಯೋಗಕ್ಕಾಗಿ ಹೋಗುದು. ನಮ್ಗೆ ಸರಿಯಾದ ಸಮಯಕ್ಕೆ ಮುಟ್ಟಕ್ಕೆ ಇದೊಂದೇ ಇದ್ದದ್ದು. ಈ ಬಸ್ಸಲ್ಲಿ ನೂರು ಜನ ಇದ್ರು ಅಂತಂದ್ರೆ ಎಪ್ಪತ್ತೈದು ಜನ ಉದ್ಯೋಗಕ್ಕೆ ಮತ್ತು ವಿದ್ಯಾರ್ಥಿಗಳಿರ್ತಾರೆ. ಅಂತ ಒಂದು ಬಸ್ಸನ್ನ, ಒಳ್ಳೆ ಕಲೆಕ್ಷನ್ ಇರೋ ಬಸ್ಸನ್ನ ಸರಿಯಾಗಿ ಬಿಡದೆ ಎರಡು ವರ್ಷದಿಂದನೂ ನಮ್ಗೆ ತುಂಬಾ ತೊಂದರೆ ಕೊಡ್ತಾ ಇದ್ದಾರೆ. ವಾರದಲ್ಲಿ ಎರಡು ದಿನ ಇದು ಮಧ್ಯದಲ್ಲಿ ಕಟ್ ನಿಲ್ತದೆ, ಹೋಗಿ ಮುಟ್ಟೋಕೆ ನಮ್ಮ ಸಮಯಕ್ಕೆ ಆಗ್ತಾ ಇಲ್ಲ. ದಯವಿಟ್ಟು ಇದನ್ನ ಸರಿ ಮಾಡಿ ನಮ್ಗೆ ಅನುಕೂಲ ಮಾಡ್ಕೊಡ್ಬೇಕು. ಇಲ್ಲ ಅಂದ್ರೆ ಮುಂದಿನ ದಿನಗಳಲ್ಲಿ ನಾವು ಪ್ರತಿಭಟನೆ ಇಳಿಬೇಕಾಗ್ತದೆ.
ನಾವು ಕಾರವಾರ ಹೋಗ್ಬೇಕ್ರಿ. ನಾವು ಔಷಧಿ ಮುಗಿತೈತೆ, ನಾವು ಬಳ್ಳಾರ್ಲಿಂದ ಬಂದೀವಿ. ಜಲ್ದಿ ಕಳಿಸ್ರಿ ಬಸ್ಸು.
ಬಸ್ಸು
ಹಾಂ, ಎರಡು ಬಸ್ ಹೋದ್ವು ನಿಲ್ಲಿಸುವಲ್ರಿ ಇಲ್ಲಿ.
ಒಳ್ಳೆಯ ಕಲೆಕ್ಷನ್ ಆಗುವ ರೂಟ್ನಲ್ಲಾದರೂ ಉತ್ತಮ ಕಂಡೀಷನ್ ಇರುವ ಬಸ್ಸುಗಳನ್ನು ಓಡಿಸುವ ಬದಲು ಮಾರ್ಗ ಮಧ್ಯದಲ್ಲಿ ಕೆಟ್ಟು ನಿಲ್ಲುವ ಬಸ್ಸನ್ನ ಈ ರೂಟ್ಗೆ ಹಾಕಿ ಪ್ರಯಾಣಿಕರಿಗೆ ತೊಂದರೆ ಕೊಡುವ ಕೆಲಸ ಸಾರಿಗೆ ಸಂಸ್ಥೆಯ ಅಧಿಕಾರಿಗಳು ಮಾಡಬಾರದೆಂಬುದು ಪ್ರಯಾಣಿಕರ ಆಗ್ರಹವಾಗಿದ್ದು, ಇನ್ನು ಮುಂದಾದರೂ ಸಂಸ್ಥೆಯ ಅಧಿಕಾರಿಗಳು ಈ ಬಗ್ಗೆ ಸೂಕ್ತ ಕ್ರಮ ವಹಿಸಿ ಪ್ರಯಾಣಿಕರಿಂದ ದೂರುಗಳು ಬಾರದ ರೀತಿಯಲ್ಲಿ ಕಾರ್ಯನಿರ್ವಹಿಸುತ್ತಾರಾ ಎಂಬುದನ್ನು ಕಾದು ನೋಡಬೇಕಿದೆ. Canara plus news, Kumta.